ಕೋಟ್ಯಾಂತರ ಜನರಿಗೆ ಉತ್ತರ ಕೊಡ್ಬೇಕು ಸ್ವಾಮಿ. ನಾನು ಕೋಟ್ಯಾಂತರ ಜನರಿಗೆ ಉತ್ತರ ಕೊಡ್ಬೇಕು, ಒಬ್ಬನಿಗೆ ಇಬ್ಬರಿಗೆ ಅಲ್ಲ. ಅತ್ಯಾಚಾರಿಗಳು ಮಾಡುವಂತ ತಪ್ಪುಗಳು ಇವತ್ತು ಕಾರ್ಯಾಂಗದ ವ್ಯವಸ್ಥೆಗಳು ಕೂಡ ಈ ಅತ್ಯಾಚಾರಿಗಳ ಜೊತೆಯಲ್ಲೇ ಭಾಗಿಯಾಗಿ ಈ ಕೆಲಸವನ್ನು ಮಾಡ್ತಾರೆ ಅನ್ನುವಂಥ ನೋವು ನಮ್ಗೆ, ನಾಚಿಕೆ ಆಗ್ತಾ ಉಂಟು ನಮ್ಗೆ. ಯಾವ ರೀತಿಯಲ್ಲಿ ಕೇಳು? ಎರಡು ಸಲ ಎಕ್ವಿಟಲ್ ಕಮಿಟಿ ರಚನೆ ಆಗಿದೆ. 2023 ಜೂನ್ 16ಕ್ಕೆ ಒಂದ್ಸಲ ಎಕ್ವಿಟಲ್ ಕಮಿಟಿ ರಚನೆ ಮಾಡಿ ಯಾರು ತಪ್ಪಿತಸ್ಥ ಅಧಿಕಾರಿಗಳಿದ್ದಾರಾ ಸೌಜನ್ಯ ಕೊಲೆ ಕೇಸ್, ರೇಪ್ ಅಂಡ್ ಮರ್ಡರ್ ಕೇಸ್ಗಳಲ್ಲಿ ಅವರನ್ನು ವಿಚಾರಣೆ ಮಾಡಬೇಕು ಅಂತ ಹೇಳಿ ಮಾಡ್ಲಿಲ್ಲ. ನಾನು 13 ವರ್ಷದಿಂದ ಹೋರಾಟ ಮಾಡುವವನು. ನಾನೊಂದು ಕೋಟ್ಯಾಂತರ ಜನರಿಗೆ ಉತ್ತರ ಕೊಡ್ಬೇಕು ಸ್ವಾಮಿ. ನಾನು ಕೋಟ್ಯಾಂತರ ಜನರಿಗೆ ಉತ್ತರ ಕೊಡ್ಬೇಕು, ಒಬ್ಬನಿಗೆ ಇಬ್ಬರಿಗೆ ಅಲ್ಲ. ನನ್ನನ್ನು ಕೇಳ್ತಾರೆ 1000 ಮಂದಿ, ನಿಮ್ಮ ಜೊತೆಲಿ ನಾವು ಬರ್ತಾ ಇದ್ದೇವೆ, ನೀವು ನಮಗೆ ಉತ್ತರ ಕೊಡಿ. ನೀವು ಯಾಕೆ ಕಾನೂನಿನ ರೀತಿಯಲ್ಲಿ ಕರೆಕ್ಟ್ ಆಗಿ ಕೆಲಸ ಮಾಡ್ತಾ ಇಲ್ಲ? ನಿಮ್ಮೊಟ್ಟಿಗೆ ನಾವು ಬರ್ತಾ ಇದ್ದೇವಲ್ಲ, ನಿಮ್ಮಿಂದ ಏನಾದರೂ ತಪ್ಪಾಗ್ತಿದೆ ನಮ್ಮನ್ನು ಕೇಳ್ತಾರೆ, ನಾವು ಉತ್ತರ ಕೊಡ್ಬೇಕಲ್ಲ. ಯಾಕೆ ನಮ್ಮ ದಿಕ್ಕು ತಪ್ಪಿಸ್ತೀರಿ? ನೀವು ಮಾಡಿದಂತ ತಪ್ಪುಗಳು, ಅತ್ಯಾಚಾರಿಗಳು ಮಾಡುವಂತ ತಪ್ಪುಗಳು ಇವತ್ತು ಕಾರ್ಯಾಂಗದ ವ್ಯವಸ್ಥೆಗಳು ಕೂಡ ಈ ಅತ್ಯಾಚಾರಿಗಳ ಜೊತೆಯಲ್ಲೇ ಭಾಗಿಯಾಗಿ ಕೆಲಸವನ್ನು ಮಾಡ್ತಾರೆ ಅನ್ನುವಂಥ ನೋವು ನಮಗೆ. ಉದಾಹರಣೆಗೆ ನೀವು ಕೇಳ್ತೀರಿ ಮಾಧ್ಯಮದವರು, ಏನ್ರಿ ಮಹೇಶ್ ಶೆಟ್ರೆ ಇಷ್ಟೆಲ್ಲ ಆಗುವಾಗ ನೀವೇನು, ನಿಮಗೆ ಕೋರ್ಟಲ್ಲಿ ಜನ ಇಲ್ವಾ, ನಿಮ್ಮ ವಕೀಲರಿಲ್ವಾ, ನಿಮಗೆ ಕೇಳಲಿಕ್ಕೆ ಆಗೋದಿಲ್ವಾ ಅಂತ. ನಾಚಿಕೆ ಆಗ್ತಾ ಉಂಟು ನಮಗೆ. ಯಾವ ರೀತಿಯಲ್ಲಿ ಕೇಳೋದು? ಒಂದೆರಡು ಪ್ರಕರಣವ, ಎಲ್ಲ ಪ್ರಕರಣಗಳಲ್ಲಿ ಇಡೀ ರಾಜ್ಯದಲ್ಲಿ ಕೇಸುಗಳು ನಮ್ಮನ್ನು ಯಾವ ಯಾವ ರೀತಿಯಲ್ಲಿ ಈ ಅತ್ಯಾಚಾರಿಗಳ ಪರವಾಗಿ ಇರುವಂತ ಒಂದು ಜನರೇನಿದ್ದಾರ ಇವತ್ತು ಅವರೇ ನಾವೇ ಅತ್ಯಾಚಾರಿಗಳ ಅಂತ ಬಿಂಬಿಸಿಕೊಳ್ಳುವಂತ ಮಟ್ಟಿನ ತನಕ ಬಂದು ಮುಟ್ಟಿದ್ದಾರೆ. ಇನ್ನು ಜನರಿಗೆ ನಾವು ತಿಳಿಸ್ಬೇಕು, ಅದನ್ನೆಲ್ಲ
ಜನರಿಗೆ ಗೊತ್ತಾಗಿದೆ.
ಇಲ್ಲಾಂದ್ರೆ ಯಾಕೆ ಹೋಗ್ತಾರೆ, ಸ್ಟೇ ಯಾಕೆ ಮಾಡ್ತಾರೆ, ಹೋರಾಟವನ್ನು ಯಾಕೆ ನಿಲ್ಲಿಸ್ತಾರೆ ಸರ್?
ಓಕೆ,
ನಾವೇನು ಮೊನ್ನೆ ಹೋರಾಟ ಏನು, ನಮ್ಮ ಪ್ಯಾಂಪ್ಲೆಂಟ್ ಇದ್ದಂದೇನು, ಎರಡು ಸಲ ಎಕ್ವಿಟಲ್ ಕಮಿಟಿ ರಚನೆ ಆಗಿದೆ. 2023 ಜೂನ್ 16ಕ್ಕೆ ಒಂದ್ಸಲ ಎಕ್ವಿಟಲ್ ಕಮಿಟಿ ರಚನೆ ಮಾಡಿ ಯಾರು ತಪ್ಪಿತಸ್ಥ ಅಧಿಕಾರಿಗಳಿದ್ದಾರಾ ಸೌಜನ್ಯ ಕೊಲೆ ಕೇಸ್, ರೇಪ್ ಅಂಡ್ ಮರ್ಡರ್ ಕೇಸ್ಗಳಲ್ಲಿ ಅವರನ್ನು ವಿಚಾರಣೆ ಮಾಡಬೇಕು ಅಂತ ಹೇಳಿ ಮಾಡಲಿಲ್ಲ. ಪುನಃ ನಾವು ಅಪೀಲ್ ಮಾಡಿದ ಮೇಲೆ ಪುನೊಂದ್ಸಲ ಆರ್ಡರ್ ಆಯಿತು, ಎಕ್ವಿಟಲ್ ಕಮಿಟಿ ಆದಷ್ಟು ಬೇಗ ರಚನೆ ಆಗಬೇಕು. 7-8 ತಿಂಗಳಾಯಿತು ನಾವು ಮಾಡಿ. ಪುನಃ ಕೋರ್ಟ್ ಆದೇಶ ಮಾಡ್ತು ಎಕ್ವಿಟಲ್ ಕಮಿಟಿ ರಚನೆ ಮಾಡಿ, ಇಲ್ಲಿ ತನಕ ಮಾಡಲಿಲ್ಲ. ಅಲ್ಲಿ ಅದನ್ನು ಅಲ್ಲಿ ಕೂಡ ಕಟ್ಟಿ ಹಾಕ್ತಾರೆ, ಇಲ್ಲಿ ಹೋರಾಟ ಮಾಡೋದನ್ನು ಕಟ್ಟಿ ಹಾಕ್ತಾರೆ. ಎಲ್ಲವನ್ನು ನೋಡುವಾಗ ನಾವಿನ್ನು ಎಲ್ಲಿಗೆ ಹೋಗ್ಬೇಕು, ಎಲ್ಲಿ ನ್ಯಾಯ ಎಲ್ಲಿ ಕೇಳ್ಬೇಕು ಸ್ವಾಮಿ?
ಇಲ್ಲಿ ನಂದು ಒಂದು ಚಿಕ್ಕ ಕ್ಲಾರಿಫಿಕೇಶನ್ ಸರ್, ಅಕ್ವಿಟಲ್ ಕಮಿಟಿ ರಚನೆ ಆಗಬೇಕು ಅಂತ ಹೇಳಿದ್ರಿ.
ನಮ್ದು ಮೊನ್ನೆ ಹೋರಾಟ 6ನೇ ತಾರೀಕಿಗೆ ಹೋರಾಟ ಅದೇ,
ನಿಮ್ಮ ಹೋರಾಟ ಇದ್ದಿದ್ದು ಅದೇ. ಬಟ್ ಇದು ಈ ಹಿಂದೆ ಏನ್ ಕೋರ್ಟ್ ಆದೇಶ ಮಾಡಿತ್ತು ಅದರಲ್ಲಿ ಅಕ್ವಿಟಲ್ ಕಮಿಟಿ ರಚನೆಯಾಗಿ ಅಲ್ಲಿ ಯಾರು ಅಧಿಕಾರಿಗಳು ತಪ್ಪು ಮಾಡಿದಾರೆ ಅದ್ರ ಮೇಲೆ
ಅವರನ್ನು ತನಿಖೆಗೆ ತಗೊಳ್ಬೇಕು ಅಂತ ಹೇಳಿದ್ದಾರೆ.
ಹಾಗಾದ್ರೆ ನೀವು ಹೋರಾಟ ಮಾಡೋಂತ ಅಗತ್ಯ ಏನಿದೆ?
ಕಂಟೆಂಪ್ಟ್ ಆಫ್ ಕೋರ್ಟ್ ಆಗಲ್ವಾ ಅಂತೇಳಿ ನ್ಯಾಯಾಂಗ ಬಗ್ಗೆ ಯಾಕೆ ಕೋರ್ಟ್ಗಳು ಚಕಾರ ಎತ್ತಲ್ಲ, ಸಂಬಂಧಪಟ್ಟವ್ರು ಯಾಕೆ ಚಕಾರ ಎತ್ತೋದಿಲ್ಲ ಅಂತ
ಯಾಕೆ ಅದೇ ಸರ್ ಡೌಟ್ ಆಗೋದು ನಮ್ಗೆ, ಹೋರಾಟಗಾರರಿಗೆ ಡೌಟ್ ಅದೇ, ಯಾಕೆ ಇವರು ಮಾಡುದಿಲ್ಲ?
ನಿಮ್ಮ ಡಿಮ್ಯಾಂಡ್ ಅಲ್ಲ ಇದು, ಕೋರ್ಟೇ ಹೇಳಿರುವಂಥದ್ದು.
ಕೋರ್ಟ್ ಹೇಳಿರುವಂತದ್ದು
ಹಾಗಿದ್ದ ಪಕ್ಷದಲ್ಲಿ ಕೋರ್ಟ್ ಯಾಕೆ ಡಿಲೇ ಮಾಡ್ತಿದ್ದೀರಿ ಅಂತೇಳಿ ಸಂಬಂಧಪಟ್ಟವ್ರನ್ನ ತರಾಟೆ ತಗೋಬೇಕಲ್ವಾ?
ಗೊತ್ತಿಲ್ಲ, ಗೊತ್ತಿಲ್ಲ. ನಮ್ಮನ್ನು ಇವತ್ತು ಜನ ಕೇಳ್ತಾರೆ, ಮಹೇಶ್ ಅಣ್ಣ ನಿಮ್ಮ ಜೊತೆಯಲ್ಲಿ ನಾವು ಕೋಟ್ಯಾಂತರ ಮಂದಿ ಬರ್ತಾ ಇದ್ದೇವೆ, ನೀವ್ಯಾಕೆ ಇದನ್ನು ಮಾತಾಡೋದಿಲ್ಲ ಅಂತ ಹೇಳಿ.
ಅಂದ್ರೆ
ನಾವು ಮಾತಾಡಿದ್ರೆ ನಮ್ಮ ಮೇಲೆ ಕಂಟೆಂಪ್ಟ್ ಮಾಡ್ತಾರೆ.
ಹ್ಮ್
ಈಗ ಉದಾಹರಣೆಗೆ ನಾವು ಮೊನ್ನೆ ಇದಿದೆ ಅಲ್ಲ, ನಿಮ್ಗೆ ಫಂಡಮೆಂಟಲ್ ರೈಟ್ ಇಲ್ಲ, ನೀವ್ಯಾಕೆ ಹೋರಾಟ ನಿಲ್ಸಿದ್ದು ಅಂತ ಕೇಳ್ತಾರೆ ಜನಗಳು.
ಹ್ಮ್
ಜನಗಳ ರೋಷ ಹಾಗೆ ಇದೆ
ಅಲ್ಲ, ಈಗ ಯಾರು ಓಕೆ ಸರ್, ಈಗ ನಿಮ್ಮ ಪರವಾಗಿ ಒಂದಷ್ಟು ಜನ ನ್ಯಾಯವಾದಿಗಳು ಕೂಡ ಇದ್ದಾರೆ, ಲಾಯರ್ಸ್ಗಳು ಇದ್ದಾರೆ. ಅವ್ರು ಇದ್ರ ಬಗ್ಗೆ ನ್ಯಾಯಾಲಯದಲ್ಲಿ ಪ್ರಶ್ನೆ ಮಾಡ್ಬೋದಲ್ವಾ ಅಂದ್ಕೊಂಡು, ಯಾಕೆ ಈ ರೀತಿ ಕೋರ್ಟ್ ಈ ರೀತಿ ಆದೇಶ ಕೊಟ್ಟರು ಕೂಡ ಈ ರೀತಿ ಅಕ್ಯೂಟಲ್ ಕಮಿಟಿ ರಚನೆ ಆಗ್ತಾ ಇಲ್ಲ, ವಿಳಂಬ ಮಾಡ್ತಿದಾರಂತ. ಸೊ ಇದು ನಡೀತಾ ಇದೆಯಾ ಅನ್ನುವಂಥದ್ದು
ನೋಡಿ. ನನಗೆ ಹೇಳುವಂಥದ್ದು ನಿಮ್ಮ ಹತ್ರ ನಮ್ಮ ವಕೀಲರುಗಳು ಏನು ಅಂತ ಹೇಳಿದ್ರೆ, ಒಂದು ವಕೀಲರಿಗೆ ಬರೀ Soujanya Case ಮಾತ್ರ ಅಲ್ಲ, ಇಂಥ ಸಾವಿರ ಕೇಸ್ಗಳು ಬರ್ತಾ ಇರ್ತವೆ.
ಹ್ಮ್ Yes sir.
ಯಾರು ಕೂಡ ಜಡ್ಜರ ಮುಂದೆ ಈ ತಪ್ಪುಗಳನ್ನು ತೋಡ್ಕೊಳ್ಳುವುದಿಲ್ಲ. ಈ ತಪ್ಪುಗಳು ದೊಡ್ಡ ಮಟ್ಟದ ತಪ್ಪುಗಳಾಗ್ತದೆ.
ಹ್ಮ್ ಹ್ಮ್
ಇವತ್ತು ಜನಸಾಮಾನ್ಯರು ಮಾತಾಡಿ ಇವತ್ತು ಕಾನೂನಿನ ವಿರುದ್ಧವಾಗಿ ಜನರು ಮಾತಾಡುವಂತ ಒಂದು ಪ್ರಕ್ರಿಯೆ ಪ್ರಾರಂಭ ಆಗಿದೆ. ಯಾಕಂತ ಹೇಳಿದ್ರೆ ಇದು ಒಂದು ರೀತಿಯ ನೋವಿನ ಸಂಗತಿ, ಇಂಥದ್ದಾಗ್ಲೇಬಾರ್ದು.
Yes sir. ಹ್ಮ್
ಯಾಕಂತ ಹೇಳಿದ್ರೆ ನಾವು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನಂಬಿಕೆಯನ್ನೇ ಕಳ್ಕೊಂಡುವಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ ಇವತ್ತು.
ಓಕೆ
ನಾವೀಗ ಇನ್ನು ಮುಂದಕ್ಕೆ ಯಾವ ರೀತಿಯಲ್ಲಿ ಹೋರಾಟ ಮಾಡಬೇಕು? ಜನರು ಕೇಳ್ತಾರೆ, ಇದೇ ರೀತಿ ಆಗಿದ್ರೆ, ಇದೇ ಎಲ್ಲ ಕಾರ್ಯಾಂಗದ ವ್ಯವಸ್ಥೆಯಲ್ಲಿ ಪೂರ್ತಿ ಈ ಹೋರಾಟವನ್ನು ಬಂದ್ ಮಾಡಿದ್ರೆ ನ್ಯಾಯ ಹೇಗೆ ಕೇಳುವುದು ಅನ್ನುವಂಥ ಒಂದು ವ್ಯವಸ್ಥಿತವಾದ ಜನಗಳ ಮಾತುಗಳು ನಮ್ಗೆ ಇವತ್ತು ಕಿವಿಗೆ ಆ ಕೂಗು ಕೇಳ್ತಾ ಉಂಟು.
ಓಕೆ ಸರ್. ಹ್ಮ್
ಇನ್ನು ಮುಂದಕ್ಕೆ ಯಾವ ರೀತಿ ಹೋರಾಟ ಮಾಡ್ತೀರಿ ಅಂತೇಳಿ ನಾವು ಅದಕ್ಕೆ ಇವತ್ತು ಹೇಳ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಇವತ್ತು ಏನೋ ಮೊನ್ನೆಂದಾದಂತಹ ಒಂದು ಘಟನೆ, ಅದನ್ನು ಇನ್ನೂ ಕೂಡ ಹೋರಾಟದ ಶಕ್ತಿಯಾಗಿ ಬೆಳೆಸಿ ಮುಂದಿನ ದಿನಗಳಲ್ಲಿ ಇಡೀ ರಾಜ್ಯದಲ್ಲಿ ಒಂದು ಜನಾದೇಶವನ್ನೇ ಎಬ್ಬಿಸಿ ಕೂರಿಸುವಂತ ಹೋರಾಟವನ್ನು ಮಾಡ್ತೇವೆ ನಾವು.
ಹ್ಮ್ ಓಕೆ,
ಜನಾದೇಶವೇ, ಪ್ರಜಾಪ್ರಭುತ್ವದಲ್ಲಿ ಜನಾದೇಶಕ್ಕಿಂತ ದೊಡ್ಡ ಆದೇಶ ಯಾವುದಿಲ್ಲ ಅಲ್ಲ.
ಖಂಡಿತ ಖಂಡಿತ.
ನಾವು ಈ ದೇಶದ ಕಾನೂನಿಗೆ 100ಕ್ಕೂ 100 ಗೌರವವನ್ನು ಕೊಟ್ಟೇ ಕೊಡ್ತೇವೆ ನಾವು, ಕೊಟ್ಟೇ ಕೊಡ್ತೇವೆ.
Yes sir.
ಒಂದು ವೇಳೆ ಅಲ್ಲಿ ನ್ಯಾಯ ಸಿಗುವುದಿಲ್ಲ, ಇಂಥ ನೋವುಗಳಾದಾಗ ನಾವು ಏನ್ ಮಾಡ್ಬೇಕು ಹೇಳಿ? ಏನ್ ಮಾಡ್ಬೇಕು? ನಾವು ಇದನ್ನು ಸಮಾಜದ ಮುಂದೆ ಬಂದು ತೋಡ್ಕೊಳ್ಬೇಕು, ಜನತೆ ಮುಂದೆ ಇಡಬೇಕು.
ಜನತೆ ಮುಂದೆ ಇಡಬೇಕು.
Excellence, excellence, excellence NEET Academy. 150 topics, complete concept of biology, chemistry, physics, most simplified methods, easy to understand, hard to forget explanation. All these in Excellence NEET Academy, Vidyaranyapura.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.